ಚೀನಾ ಬುಡಕ್ಕೆ ಮಿಸೈಲ್ ಇಟ್ಟ ಭಾರತ. ಸೌತ್ ಸಮುದ್ರದಾಟಕ್ಕೆ ಭಾರತ ಅಧಿಕೃತ ಎಂಟ್ರಿ. ಆ ಕಡೆ ಕ್ವಾಡ್, ಈ ಕಡೆ ತೈವಾನ್, ಮತ್ತೊಂದು ಕಡೆ Philippines. ವಿರೋಧಿಗಳ ಆಟಕ್ಕೆ ಡ್ರ್ಯಾಗನ್ ಕಕ್ಕಾಬಿಕ್ಕಿ. ಇದು India ದ ನ್ಯೂ ಸ್ಟ್ರಾಟಜಿಕ್ ಚಾಪ್ಟರ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಚೀನಾ ಪ್ರಪಂಚವನ್ನ ರೂಲ್ ಮಾಡಬೇಕು, ಪ್ರಪಂಚವನ್ನ ತನ್ನ ನೆರಳಲ್ಲಿ ಇಟ್ಕೋಬೇಕು, ಬೆರಳಿನ ಇಶಾರೆಯಲ್ಲಿ ಕುಣಿಸ್ಬೇಕು ಅಂತಿರೋ ಚೀನಾ, ಇದರ ವಿರುದ್ಧ ಈಗ ದೊಡ್ಡ ಆಟನೇ ಶುರುವಾಗಿದೆ ಚೀನಾ ವಿರುದ್ಧನೇ. ಹಾಗೆ ನೋಡಿದ್ರೆ ಈ ಆಟ ಶುರುವಾಗಿ ಸಾಕಷ್ಟು ದಿನಗಳೇ ಕಳೆದಿದ್ರು, ಈಗ ಅದಕ್ಕೆ ದೊಡ್ಡ ತಿರುವು ಸಿಕ್ಕಿದೆ. ಅದಕ್ಕೆ ಕಾರಣ ಈ ಆಟಕ್ಕೆ ಈಗ ಭಾರತ ಕೂಡ ಅಫಿಷಿಯಲ್ ಎಂಟ್ರಿ ಕೊಟ್ಟಿದೆ. Philippines ಅನ್ನೋ ಚೀನಾ ಶತ್ರುಗೆ BrahMos ಕ್ಷಿಪಣಿಯನ್ನ ಕೊಟ್ಟಿದೆ. ಭಾರತದ ಪವರ್ಫುಲ್ ಈ ಮಿಸೈಲ್ BrahMos Philippines ನಲ್ಲಿ ಹೋಗಿ ಲ್ಯಾಂಡ್ ಆಗಿದೆ. ಹಾಗಿದ್ರೆ ಏನಿದು ಭಾರತದ ಹೊಸ ಗೇಮ್? Philippines ಗೆ ಆಯುಧ ಕೊಡೋ ಮೂಲಕ ಭಾರತ ಕೊಟ್ಟಿರೋ ಮೆಸೇಜ್ ಏನು? ಅಸಲಿಗೆ BrahMos ಶಕ್ತಿ ಎಷ್ಟು? ಚೀನಾ ಅನ್ನೋ ದೈತ್ಯನಿಗೂ BrahMos ಕಂಡ್ರೆ ಹೆದರಿಕೆ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಚೀನಾ ಬುಡಕ್ಕೆ ಮಿಸೈಲ್ ಇಟ್ಟ ಭಾರತ. ಸ್ನೇಹಿತರೆ, ಭಾರತ ಹಾಗೂ ಚೀನಾಗಳು ಒಬ್ಬರನ್ನ ಒಬ್ಬರು ಹಣಿಯೋಕೆ ಅವರ ಅಕ್ಕಪಕ್ಕದ ದೇಶಗಳನ್ನ ಬಳಸ್ಕೊಳ್ತಾ ಇವೆ, ನಿಮಗೆ ಗೊತ್ತು. ಹಾಗೆ ನೋಡಿದ್ರೆ ಎಷ್ಟು ದಿನ ಚೀನಾ ಈ ವಿಚಾರದಲ್ಲಿ ಅಗ್ರೆಸಿವ್ ಆಗಿ ವರ್ಕ್ ಮಾಡ್ತಾ ಇತ್ತು. ನೇಪಾಳದಲ್ಲಿ ಕಮ್ಯುನಿಸ್ಟರನ್ನ ಕೂರಿಸೋದ್ರಿಂದ ಹಿಡಿದು ಲಂಕಾದಲ್ಲಿ ಹಂಬನ್ಟೋಟ ಬಂದರನ್ನ ಲೀಸ್ಗೆ ಪಡೆಯೋ ತನಕ, ಮಾಲ್ಡೀವ್ಸ್ನಲ್ಲಿ ಮುಯಿಜು, ಅದರ ಹಿಂದೆ ಇದ್ದ ಯಾಮಿನ್ಗೆ ಅಧಿಕಾರ ಕೊಡಿಸೋ ತನಕ ಚೀನಾ ಮುಂದುವರೆದಿತ್ತು. ಪಾಕಿಸ್ತಾನಕ್ಕೆ ಭಯಂಕರ ಶಸ್ತ್ರಾಸ್ತ್ರಗಳಿಂದ ಹಿಡಿದು ದುಡ್ಡಿನ ತನಕ, ಸಾಲದ ತನಕ ಎಲ್ಲವನ್ನ ಕೊಟ್ಟು ಭಾರತದ ವಿರುದ್ಧ ಆಟ ಆಡ್ತಾ ಇತ್ತು ಚೀನಾ. ಅದಕ್ಕೆ ಪ್ರತಿಯಾಗಿ ಭಾರತವು ವ್ಯೂಹ ಹೆಣಿತಾ ಇತ್ತು. ಚೀನಾ ಅಕ್ಕಪಕ್ಕ ಇರೋ ಚೀನಾ ಕಂಡರಾಗದವ್ರನ್ನ ನಾವು ಮಿತ್ರರನ್ನಾಗಿ ಮಾಡ್ಕೊಳ್ತಾ ಇದ್ವಿ. ಆದರೆ ಈಗ ಭಾರತ ಒಂದು ಪವರ್ಫುಲ್ ವೆಪನನ್ನು, ಇವರು ಪಾಕಿಸ್ತಾನ ಕೊಡ್ತಾರಲ್ಲ ಚೈನಾ ಮೇಡ್ ಶಸ್ತ್ರಾಸ್ತ್ರಗಳನ್ನು, ನಾವು ಇಂಡಿಯನ್ ಮೇಡ್ ಕ್ಷಿಪಣಿಗಳನ್ನು, ಮಿಸೈಲ್ಗಳನ್ನು Philippines ಗೆ ಈಗ ಕೊಟ್ಟಿದ್ದೀವಿ. ಸ್ನೇಹಿತರೆ, ಇದು ಅರ್ಥ ಆಗಬೇಕು ಅಂತ ಹೇಳಿದ್ರೆ Philippines ದೇಶದ ಬಗ್ಗೆ, ಆ ದೇಶದ ತಾಕತ್ತಿನ ಬಗ್ಗೆ ಮತ್ತು ಚೀನಾಗೂ ಆ ದೇಶಕ್ಕಿರೋ ಸ್ವಲ್ಪ ಸಂಘರ್ಷದ ಬಗ್ಗೆ ತಿಳ್ಕೊಳ್ಳೇಬೇಕು. Philippines ಅಂದರೆ ನೀವೀಗ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಾ, ಚೀನಾ ಪಕ್ಕದಲ್ಲಿರೋ ಒಂದು ಬೃಹತ್ ದ್ವೀಪ ರಾಷ್ಟ್ರ. ಆರ್ಥಿಕವಾಗಿ ಸೈನಿಕವಾಗೂ ಕೂಡ ಈ ಭಾಗದಲ್ಲಿ ತುಂಬ ಇಂಪಾರ್ಟೆಂಟ್ ಕಂಟ್ರಿ. ಪಶ್ಚಿಮ ಪ್ಯಾಸಿಫಿಕ್ ದ್ವೀಪದಲ್ಲಿರೋ ಈ ದೇಶ ಸುಮಾರು ಹನ್ನೊಂದು ಕೋಟಿ ನಲವತ್ತೊಂದು ಲಕ್ಷ ಅರವತ್ತ್ಮೂರು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ಈ ದೇಶದ ವಿಸ್ತೀರ್ಣ ಮೂರು ಲಕ್ಷದ ನಲವತ್ತ್ಮೂರು ಸಾವಿರದ ನಾನ್ನೂರ ನಲವತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ ಇದೆ. ಅಂದರೆ ಜಗತ್ತಿನ ಅರವತ್ನಾಲ್ಕನೇ ದೊಡ್ಡ ಕಂಟ್ರಿ. ಸ್ಟ್ರಾಟಜಿಕ್ ಆಗಿ ತುಂಬ ಆಯಕಟ್ಟಿನಲ್ಲಿರೋ ದೇಶ ಕೂಡ ಹೌದು. ಒಂದು ಕಡೆ ಸೌತ್ ಚೈನಾ ಸಮುದ್ರ, ಮತ್ತೊಂದು ಕಡೆ Philippines ಸಮುದ್ರ, ಮತ್ತೊಂದು ಕಡೆ ಸೆಲಬಲ್ ಸಮುದ್ರವನ್ನು ಹೊಂದಿದೆ. ಇಡೀ ಪ್ಯಾಸಿಫಿಕ್ ಓಷನ್ ಇದೆಯಲ್ಲ, ಅಲ್ಲಿ ಆಯಾಕಟ್ಟಿನ ಸ್ಥಾನದಲ್ಲಿದೆ. ಒಂದ್ ಕಡೆ ಚೀನಾ, ಮತ್ತೊಂದ್ ಕಡೆ ಮಲೇಷ್ಯಾ, ಮತ್ತೊಂದ್ ಕಡೆ ವಿಯೆಟ್ನಾಂಗಳೊಂದಿಗೆ ಜಲಗಡಿಯನ್ನ ಶೇರ್ ಮಾಡುತ್ತೆ. ಈ ಪೈಕಿ ಚೀನಾ ಜೊತೆಗೆ Philippines ಗೆ ಅತಿ ದೊಡ್ಡ ಗಡಿ ಸಂಘರ್ಷ ಇದೆ. ಸ್ಕಾರ್ಬರೋ ಶೋಲ್ ಮತ್ತು ಸ್ಪ್ರಾಟ್ಲಿ ದ್ವೀಪಗಳ ವಿಚಾರದಲ್ಲಿ ಚೈನಾಗೂ Philippines ಗೂ ದೊಡ್ಡ ವಿವಾದ ಇದೆ. ಸ್ಕಾರ್ಬರೋ ಶೋಲ್ ದ್ವೀಪ Philippines ಕಂಟ್ರೋಲ್ನಲ್ಲಿದ್ರೆ ಸ್ಪ್ರಾಟ್ಲಿ ದ್ವೀಪ ಚೀನಾದ ತೆಕ್ಕೆಯಲ್ಲಿದೆ. ಸೊ ಎರಡು ದೇಶಗಳು ಈ ಎರಡು ವಿವಾದಿತ ಭೂಪ್ರದೇಶ ನಮಗ್ ಬೇಕು ನಮಗ್ ಬೇಕು ಅಂತ ಹಠ ಹಿಡ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಸ್ಪ್ರಾಟ್ಲಿ ದ್ವೀಪ Philippines ಗೆ ಸೇರಿದ್ದು ಅಂತ ಹೇಳಿದ್ರು ಚೀನಾ ಬಿಟ್ಟು ಕೊಟ್ಟಿಲ್ಲ, ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಮೀನುಗಾರಿಕೆ ಸೇರಿ ಅನೇಕ ವಿಚಾರಗಳಲ್ಲಿ ಈ ಭಾಗ ತುಂಬಾ ಮಹತ್ವ ಪಡ್ಕೊಳ್ಳುತ್ತೆ. ಮುಖ್ಯವಾಗಿ ಹೆಚ್ಚಿನ ಸಮುದ್ರ ಪ್ರದೇಶ ಸಿಗುತ್ತೆ ಅಂತ ಹೇಳಿ Philippines ಇದನ್ನ ಬಿಟ್ಟುಕೊಡೋಕೆ ರೆಡಿ ಇಲ್ಲ. ಆದರೆ ಭೂಭಾಗ ಚೀನಾ ಇಡೀ ದಕ್ಷಿಣ ಚೀನಾ ಸಮುದ್ರನ ನಂದು ಅಂತ ಅನ್ಕೊಂಡಿರೋದ್ರಿಂದ Philippines ಜೊತೆಗೆ ಗಡಿ ಸಂಘರ್ಷ ಇದೆ. ಇದುವರೆಗೂ ಎರಡು ದೇಶಗಳ ನಡುವೆ ಜಲಗಡಿ ವಿವಾದ ಕ್ಲಿಯರ್ ಆಗಿಲ್ಲ. ಹಾಗಂತ ಚೀನಾಗೆ ಹೆದರ್ಕೊಂಡಿವ್ರು ಸುಮ್ಮನೆ ಕೂತಿದಾರಾ? ಇಲ್ಲ. ಚೀನಾದ ಬೆದರಿಕೆ ಹೊರತಾಗಿಯೂ ಇಲ್ಲಿ Philippines ಮೀನುಗಾರಿಕೆ ಮಾಡುತ್ತೆ, ಸಮರಾಭ್ಯಾಸ ಮಾಡುತ್ತೆ. ಎಲ್ಲ ಕಾರಣದಿಂದ ಚೈನಾಗೂ Philippines ಗೂ ಆಗಾಗ ಹೊಡೆದಾಟ ಕೂಡ ಆಗುತ್ತೆ. ಹೊಡೆದಾಟ ಅಂದ್ರೆ ಯುದ್ಧ ಅಲ್ಲ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಅಂತ ಹೋಳಿ ಆಡೋರ್ ತರ ಜಲಪಿರಂಗಿ ಹಾರಿಸ್ತಾ ಇರ್ತಾರೆ. ಅಥವಾ ಅವರ ಹಡಗನ್ನ ಇವರು ಅಟ್ಟಾಡಿಸ್ಕೊಂಡು ಬರ್ತಾರೆ, ಇವರ ಹಡಗನ್ನ ಅವರು ಅಟ್ಟಾಡಿಸ್ಕೊಂಡು ಹೋಗ್ತಾರೆ. ಚೀನಾ ಸೈನಿಕರನ್ನ Philippines ಅರೆಸ್ಟ್ ಮಾಡುತ್ತೆ, Philippines ದ್ವೀಪವನ್ನ ಚೀನಾ ಸುತ್ತುವರಿಯುತ್ತೆ. ಹೀಗೆ ಭಾರತದ ಗಡಿಯಲ್ಲಿ ನಡೆಯುತ್ತಲ್ಲ ಮುಷ್ಟಿ ಯುದ್ಧ, ಮಲ್ಲ ಯುದ್ಧ, ಅದೇ ರೀತಿ ಅಲ್ಲಿ ಗುಂಡು ಹಾರಲ್ಲ, ಆದ್ರೆ ಇವ್ರು ಅವ್ರ ಮೇಲೆ ಹಾರಿಸ್ತಾರೆ, ಅವ್ರು ಇವ್ರ ಮೇಲೆ ಹಾರಿಸ್ತಾರೆ ನೀರನ್ನ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಚೀನಾ ಹಾಗೂ Philippines ಸಂಘರ್ಷ ವಿಪರೀತಕ್ಕೆ ಹೋಗ್ತಾ ಇದೆ. ಇದೇ ಕಾರಣಕ್ಕೆ ಅಮೆರಿಕ ಜೊತೆಗೆ ಸೇರಿಕೊಂಡು Philippines ಚೀನಾವನ್ನ ಕಟ್ಟಾಕೋ ಕೆಲಸ ಮಾಡಿತ್ತು. ಆದ್ರೆ Philippines ನಲ್ಲಿ ಸರ್ಕಾರ ಬದಲಾಗ್ತಿದ್ದ ಹಾಗೆ ಅಲ್ಲಿನ ಒಂದಷ್ಟು ನಾಯಕರು ಅಮೆರಿಕ ಬಿಟ್ಟು ಚೀನಾ ಜೊತೆಗೂ ಚೆನ್ನಾಗಿರೋಕೆ ಶುರು ಮಾಡಿದ್ರು. ಚೀನಾ ವಿರೋಧಿಗಳಿಗೆ ಇದು ಲಾಂಚ್ ಪ್ಯಾಡ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಅಲ್ಲಿನ ರಾಜಕಾರಣಿಗಳಿಗೆ ಹಣ ಅದು ಇದು ಕೊಟ್ಟು ತಮ್ಮ ಅಂಕೆಯಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿತ್ತು ಚೀನಾ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಾಂಗ್ ಬಾಂಗ್ ಮಾರ್ಕೋಸ್ ಅನ್ನೋ ನಾಯಕ ಅಧ್ಯಕ್ಷರಾಗಿದ್ದಾರೆ. ಈತ ಚೀನಾದ ಕಡು ವಿರೋಧಿ. ಹಿಂದೆ Philippines ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದ ಫರ್ಡಿನಾಂಡ್ ಮಾರ್ಕೋಸ್ ಅವರ ಮಗ ಈತ. ಈ ಫರ್ಡಿನಾಂಡ್ ಮಾರ್ಕೋಸ್ರನ್ನ ಜಗತ್ತು ಇಪ್ಪತ್ತನೇ ಶತಮಾನದಲ್ಲಿ ಕಂಡ ಅತ್ಯಂತ ವಿವಾದಿತ ಅಧ್ಯಕ್ಷ ಅಂತ ಕೂಡ ಕರೆಯಲಾಗುತ್ತೆ. Philippines ಅನ್ನ ಸರ್ವಾಧಿಕಾರತ್ವಕ್ಕೆ ದೂಡಿ ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ, ಅಂದರೆ ಸಾವಿರದ ಒಂಬೈನೂರ ಅರವತ್ತೈದರಿಂದ ಎಂಬತ್ತಾರರ ತನಕ ದೇಶವನ್ನ ಉಕ್ಕಿನ ಕೋಟೆಯಲ್ಲಿ ಇವರು ಆಳಿದ್ರು. ಸೊ ಅವರ ಮಗ ಈಗ Philippines ನ ಅಧ್ಯಕ್ಷ. ಈತ ಕೂಡ ಕಟ್ಟರ್ ರಾಷ್ಟ್ರೀಯವಾದಿ. ಅಧಿಕಾರಕ್ಕೆ ಬಂದ ಕೂಡಲೇ ಚೀನಾವನ್ನ ಹಿಗ್ಗಾಮುಗ್ಗ ಬೈಕೊಂಡು ಚೀನಾಗೆ ಕೆಟ್ಟ ಕಾಲ ಶುರುವಾಯಿತು ಅಂತ ಹೇಳಿಕೆ ಕೊಡ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೂ ಅದಕ್ಕೆ ತಕ್ಕಂತೆ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಜಿನ್ಪಿಂಗ್ಗೆ ಸಡ್ಡು ಹೊಡಿತಿರೋ ಮಾರ್ಕೋಸ್ ಅಮೆರಿಕ ಸೇರಿದಂತೆ ಅನೇಕ ಚೈನಾ ವಿರೋಧಿ ದೇಶಗಳೊಂದಿಗೆ ಚೀನಾವನ್ನ ಟಾರ್ಗೆಟ್ ಮಾಡಿಕೊಂಡು ಅಗ್ರಿಮೆಂಟ್ ಮಾಡ್ಕೊಳ್ತಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಭಾರತದಿಂದ Philippines ಗೆ BrahMos Missiles ಹೋಗಿವೆ. ಅಂದಹಾಗೆ ಎರಡು ವರ್ಷಗಳ ಹಿಂದೆ ಎರಡು ದೇಶಗಳು ಈ ಬಗ್ಗೆ ಸೈನ್ ಮಾಡಿದ್ವು ಅಗ್ರಿಮೆಂಟ್ಗೆ. ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ಅಂದರೆ ಮೂರು ಸಾವಿರ ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟು ವ್ಯಾಲ್ಯೂನ ರಕ್ಷಣಾ ಒಪ್ಪಂದ ಇದಾಗಿತ್ತು. ಅದರಂತೆ ಭಾರತ ಈಗ ಮೊದಲ ಹಂತದಲ್ಲಿ ಬ್ರಹ್ಮೋಸ್ಗಳನ್ನು Philippines ಗೆ ಡೆಲಿವರಿ ಮಾಡಿದೆ. ಭಾರತ new strategic chapter. ಪಾಕಿಸ್ತಾನದ ಬತ್ತಳಿಕೆ ತುಂಬಿಕೊಟ್ಟು, ಪಾಕಿಸ್ತಾನಕ್ಕೆ ವಿಮಾನ ಕೊಟ್ಟು, ಕ್ಷಿಪಣಿಗಳನ್ನು ಕೊಟ್ಟು ಭಾರತದ ವಿರುದ್ಧ ಲಾಂಚ್ ಪ್ಯಾಡ್ ಆಗಿ ಬಳಸ್ಕೊಳ್ತೀವಿ ಅಂತ ಹಾರಾಡ್ತಿದ್ದ ಚೀನಾಗೆ ಭಾರತ ಕೂಡ ಅದೇ ದಾಟಿಯಲ್ಲಿ ಉತ್ತರ ಕೊಡೋ ಮೂಲಕ ಹೊಸ ಸ್ಟ್ರಾಟಜಿಕ್ ಚಾಪ್ಟರ್ ಓಪನ್ ಮಾಡಿದೆ. ನೀವು ನಮ್ಮ ಪಕ್ಕದಲ್ಲಿರೋರನ್ನ ನಮ್ಮ ವಿರುದ್ಧ ಬಳಸಿದ್ರೆ ನಾವು ನಿಮ್ಮ ಪಕ್ಕದಲ್ಲಿರೋರ ಹೆಗಲಿಗೆ ಕೈ ಹಾಕಿ ಅಲ್ಲಿ ಅವರ ಹೆಗಲ ಮೇಲೆ ಬಂದೂಕಿಟ್ಟು ನಿಮ್ಮ ಕಡೆ ಫೈರ್ ಮಾಡ್ತೀವಿ ಅಂತ ಭಾರತ ಮೆಸೇಜ್ ಪಾಸ್ ಮಾಡಿದೆ. ಇದರೊಂದಿಗೆ ಸೌತ್ ಸಮುದ್ರದ ಆಟಕ್ಕೂ ನಾವು ಬರ್ತೀವಿ, ನೀವು ನಮ್ಮ ಸುತ್ತಮುತ್ತ ಬಂದರೆ ಅನ್ನೋ ಸಂದೇಶವನ್ನು ಭಾರತ ರವಾನೆ ಮಾಡಿದೆ. ಯಾಕಂದರೆ ಇಷ್ಟು ದಿನ ಈ ಸಮುದ್ರದಲ್ಲಿ Philippines, ವಿಯೆಟ್ನಾಂ, ತೈವಾನ್, ಬ್ರೂನೆಗಳನ್ನು ಮಾತ್ರ ಚೀನಾ ಕೆಣಕ್ತಾ ಇತ್ತು. ಇವ್ರ ಜೊತೆಗೆ ಅಮೆರಿಕ ನಿಂತು ಶಕ್ತಿ ತುಂಬ್ತಾ ಇತ್ತು. ಆದರೆ ಈಗ Philippines ಗೆ ಆಯುಧ ಕೊಡೋ ಮೂಲಕ ಭಾರತ ಕೂಡ ಈ ಜಗಳದಲ್ಲಿ ಪ್ರಮುಖ ಪಾಲುದಾರನಾಗೋ ಸೂಚನೆ ಕೊಡ್ತಾ ಇದೆ. ವಿದೇಶಾಂಗ ಸಚಿವ ಎಸ್ ಜಯಶಂಕರ್ ಕೂಡ ಭಾರತ ಯಾವತ್ತಿಗೂ Philippines ನ ಸಾವರಿಂಟಿಯನ್ನ, ಸಾರ್ವಭೌಮತ್ವವನ್ನ ಗೌರವಿಸುತ್ತೆ, ಅದನ್ನ ಎತ್ತಿ ಹಿಡಿಯೋಕೆ ಭಾರತ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ರು. ಈ ಮೂಲಕ ಚೀನಾ ಸೌತ್ ಚೈನಾ ಸೀನಲ್ಲಿ ಆಟ ಆಡಿದ್ರೆ ನಾವು ಸುಮ್ಮನೆ ಕೂರಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು ಜೈಶಂಕರ್. ಜೊತೆಗೆ ಜೈಶಂಕರ್ ಅವರ ಈ ಹೇಳಿಕೆ ಚೀನಾ ಮತ್ತು Philippines ನಡುವೆ ಜಲಫಿರಂಗಿ ಜಗಳ ಆದ ಕೆಲವೇ ಗಂಟೆಗಳಲ್ಲಿ ಬಂದಿತ್ತು ಅನ್ನೋದು ಗಮನಾರ್ಹ ಅಂಶ. ಆವತ್ತು ಜೈಶಂಕರ್ ಮಾತಿಗೆ ಚೀನಾ ಕೂಡ ರಿಯಾಕ್ಟ್ ಮಾಡಿತ್ತು. ಜಲ ವಿವಾದಗಳು ಆಯಾ ದೇಶಗಳಿಗೆ ಸಂಬಂಧಪಟ್ಟ ವಿಚಾರ, ಇದಕ್ಕೆ ಮೂರನೇ ವ್ಯಕ್ತಿ ಅಥವಾ ದೇಶ ಮಧ್ಯ ಬರಬಾರದು ಅಂತ ಚೀನಾ ಹೇಳಿಕೆ ಕೊಟ್ಟಿತ್ತು. ಈಗ BrahMos ಕೊಟ್ಟಿರೋದು Philippines ಗೆ, ಚೀನಾಗೆ ಅದರ ಹಿತ್ತಲಲ್ಲಿ ಜೀರಿಗೆ ಮೆಣಸಿನ ಬೆಳೆ ಬೆಳೆದಂಗಾಗಿದೆ. BrahMos ಶಕ್ತಿ ಎಷ್ಟು ಸ್ನೇಹಿತರೆ? ಗಾತ್ರದಲ್ಲಿ ಚೀನಾ ಎಷ್ಟೇ ದೊಡ್ಡ ಸೇನೆಯನ್ನು ಹೊಂದಿದ್ರೂ ಕೂಡ ಚೀನಾ ಪ್ರಾಡಕ್ಟ್ಗಳ ಮೇಲೆ ಜಗತ್ತಿಗೆ ಅಷ್ಟೊಂದು ನಂಬಿಕೆ ಇಲ್ಲ. ಪಾಕಿಗೊಂದು ಬಹಳ ನಂಬಿಕೆ ಇದೆ, ಅವ್ರ ಗತಿ ಎಲ್ಲ ಹಾಗಾಗಿ ನಂಬಿಕೆ ಇದೆ. ಆದ್ರೆ BrahMos ಕತೆ ಆ ರೀತಿಯಲ್ಲ. BrahMos ಭಾರತ ಹಾಗೂ ರಷ್ಯಾ ಇಬ್ಬರು ಸೇರ್ಕೊಂಡು ಡೆವಲಪ್ ಮಾಡಿರೋ ಬಲಿಷ್ಠ ಆಯುಧ, ಇಡೀ ವಿಶ್ವ ರೆಕಗ್ನೈಸ್ ಮಾಡೋ ಆಯುಧ. ಸದ್ಯ ವಿಶ್ವದಲ್ಲಿ ಅತ್ಯಾಧುನಿಕ ಕ್ರೂಸ್ ಮಿಸೈಲ್ ಅನ್ನೋ ಕೀರ್ತಿಗೂ ಇದು ಪಾತ್ರವಾಗಿದೆ. ಭಾರತ ಕೂಡ ಇದನ್ನ ಚೀನಾಗಾಗಿನೇ ಸ್ಪೆಷಲ್ ಆಗಿ ಡಿಸೈನ್ ಮಾಡ್ಕೊಂಡಿದೆ. ಹೀಗಾಗಿನೇ BrahMos ಮೇಲೆ ಚೀನಾಗೂ ವಿಪರೀತ ಭಯ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಈ ಹಿಂದೆ ಗಲ್ವಾನ್ ಸಂಘರ್ಷ ಆದ್ಮೇಲೆ ಭಾರತ ಚೀನಾ ಗಡಿಯಲ್ಲಿ BrahMos ನಿಯೋಜನೆ ಮಾಡೋಕೆ ಮುಂದಾಗಿದ್ದಾಗ ಈ ಸುದ್ದಿ ಹೊರ ಬರ್ತಾ ಇದ್ದ ಹಾಗೆ ಚೀನಾದ ಗ್ಲೋಬಲ್ ಟೈಮ್ಸ್ ನಿಂದ ಶುರುವಾಗಿ ಚೀನಾದ ಆರ್ಮಿ ತನಕ ಎಲ್ಲರೂ ಇದರ ವಿರುದ್ಧ ಗುಟುರು ಹಾಕ್ತಾ ಇದ್ರು. ಗಡಿಯಲ್ಲಿ BrahMos ನಿಯೋಜನೆ ಮಾಡ್ತಿರೋದು ಭಾರತ ಚೀನಾ ನಡುವಿನ ಉದ್ವಿಗ್ನತೆ ಜಾಸ್ತಿ ಮಾಡುತ್ತೀರಿ, ಇದೆಲ್ಲ ಸರಿ ಬರಲ್ಲ ನೋಡಿ ಅಂತ ಬೆದರಿಕೆ ಹಾಕ್ತಾ ಇದ್ರು. ಚೀನಾದ ಈ ಹೆದರಿಕೆ ಕಾರಣ, ಕಳವಳ ಕಾರಣ BrahMosನ ತಾಕತ್ತು. BrahMos ಆಗ್ಲೇ ಹೇಳಿದ ಹಾಗೆ ವಿಶ್ವದ ಮೋಸ್ಟ್ ಅಡ್ವಾನ್ಸ್ಡ್ supersonic ಮಿಸೈಲ್. ನೀರು, ನೆಲ, ಆಕಾಶ ಹೀಗೆ ಎಲ್ಲಿಂದ ಬೇಕಾದ್ರೂ ಇದನ್ನ ಫೈರ್ ಮಾಡಬಹುದು. ಈಗ Philippines ನ ಕರಾವಳಿ ಪಡೆಗೆ ಇದನ್ನ ಕೊಡಲಾಗಿದೆ. ಇಪ್ಪತ್ತೆಂಟು ಅಡಿ ಉದ್ದದ ಈ ಮಿಸೈಲ್ ಒಂದೇ ಬಾರಿಗೆ ಗರಿಷ್ಠ ಮುನ್ನೂರು ಕೆಜಿ ಸ್ಫೋಟಕವನ್ನ ಹೊತ್ಕೊಂಡು ಹೋಗಿ ಡಮ್ ಅನ್ಸಿ ಬರೋ ತಾಕತ್ತನ್ನ ಹೊಂದಿದೆ.
ಶಬ್ದಕ್ಕಿಂತ ಮೂರು ಪಟ್ಟು ವೇಗದಲ್ಲಿ ಇದು ಪ್ರಯಾಣ ಮಾಡುತ್ತೆ. BrahMos ನೆಲದಿಂದ ಮತ್ತು ಸಮುದ್ರದಿಂದ ಉಡಾಯಿಸಿದ್ರೆ ಅಪ್ ಟು ನಾನೂರು ಕಿಲೋಮೀಟರ್ ತನಕ ರೇಂಜ್ ಹೊಂದಿದೆ. ಅಂದ್ರೆ ಚೀನಾದ ಕರಾವಳಿ ನಗರದ ಮೇಲೆ Philippines ನಾನೂರು ಕಿಲೋಮೀಟರ್ ದೂರದಿಂದಲೇ ಫೈರ್ ಮಾಡಿ ಅಟ್ಯಾಕ್ ಮಾಡಬಹುದು. ಜೊತೆಗೆ BrahMos ಕ್ಷಿಪಣಿ ಸ್ಟೆಲ್ತ್ ಟೆಕ್ನಾಲಜಿಯನ್ನ ಕೂಡ ಹೊಂದಿದೆ. ಸ್ಟೆಲ್ತ್ ಅಂತ ಹೇಳಿದ್ರೆ ಯಾವುದೇ ರೀತಿಯಲ್ಲೂ ರೆಡಾರ್ಗಳ ಕಣ್ಣಿಗೆ ಸಿಗದೆ ಹೋಗಿ ಶತ್ರು ಟಾರ್ಗೆಟ್ ಅನ್ನ ಉಡಾಯಿಸೋ ಸಾಮರ್ಥ್ಯವನ್ನ ಹೊಂದಿದೆ. ಅಡ್ವಾನ್ಸ್ಡ್ ಗೈಡೆಡ್ ಸಿಸ್ಟಮ್ಗಳನ್ನು ಹೊಂದಿದೆ. ತುಂಬಾ ಎತ್ತರಕ್ಕೆ ಹಾರದೆ ಲೋ ಲೆವೆಲ್ನಲ್ಲೇ ಫ್ಲೈಯಿಂಗ್ ಮಾಡಿ ರೆಡಾರ್ಗಳ ಕಣ್ತಪ್ಪಿಸಿ ನಿಖರವಾಗಿ ಗುರಿಯನ್ನ ಉಡಾಯಿಸಿ ಬರುವ ಸಾಮರ್ಥ್ಯ ಹೊಂದಿದೆ. ಆಕ್ಯುರಸಿ ತುಂಬಾ ಚೆನ್ನಾಗಿದೆ ಇದರದ್ದು. ಇದರಿಂದಾಗಿಯೇ ವಿಶ್ವದ ಗಮನ ಸೆಳೆದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ BrahMos ಅಣ್ವಸ್ತ್ರಗಳನ್ನು ಕೂಡ ಹೊತ್ಕೊಂಡು ಹೋಗಿ ದಾಳಿ ಮಾಡೋ ಸಾಮರ್ಥ್ಯ ಹೊಂದಿದೆ. ಸಮುದ್ರ ಯುದ್ಧಕ್ಕಂತೂ BrahMos ಹೇಳಿ ಮಾಡಿಸಿದಂಥ ಆಯುಧ. ಹೀಗಾಗಿನೇ Philippines ಇದನ್ನ ಖರೀದಿ ಮಾಡಿದೆ. ಹಾಗಂತಿದ್ದು ನೆಲದ ಮೇಲೆ ಹೆಚ್ಚು ಕೆಲಸ ಮಾಡಲ್ಲ ಅಂತಲ್ಲ. ಮೊನ್ನೆ ಪಾಕಿಸ್ತಾನದ ಒಳಗೆ ನುಗ್ಗಿದ್ದು ಕೂಡ ಇದೇ ಮಿಸೈಲ್ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಆಮೇಲೆ ಭಾರತ ಮಿಸ್ಫೈರ್ ಅಂತ ಹೇಳ್ತು, ಬಟ್ ಪಾಕಿಸ್ತಾನ ನಂಬ್ತಾ ಇಲ್ಲ ಇನ್ನೂ ಕೂಡ. ನಮ್ಮ ಮಿಸೈಲ್ ಡಿಫೆನ್ಸ್ ಟೆಸ್ಟ್ ಮಾಡೋಕೆ ಫೈರ್ ಮಾಡಿರ್ಬೋದು ನೀವು ಅಂತ ಇವತ್ತಿಗೂ ಕಿರಿಕಿರಿ ಮಾಡ್ತಾ ಇದೆ. ತನಿಖೆ ಮಾಡೋಣ ಬನ್ನಿ, ನಾವು ಬರ್ತೀವಿ ತನಿಖೆ ಮಾಡೋಕೆ ಅಂತ ಪಾಕಿಸ್ತಾನ ಹೇಳ್ತಾ ಇದೆ. ಸೊ ಅಂತಹ BrahMos ಇದು. ಸೊ ಇಂಥ ಆಯುಧವನ್ನ ಫೈನಲಿ Philippines ರಿಸೀವ್ ಮಾಡ್ಕೊಂಡಿದೆ. ಇದು ಚೀನಾವನ್ನ ಕಟ್ಟಿ ಹಾಕೋದ್ರ ಜೊತೆಗೆ ಭಾರತದ ಆಯುಧ ಮಾರುಕಟ್ಟೆಯ ವಿಸ್ತರಣೆಗೂ ಸಹಾಯಕ.